ಅವರನ್ನು ನಾವು ಹುಡುಕಬೇಕು, ಗೆಟ್ ಫಾಸ್ಟ್.
ಸಿದ್ಧಾರ್ಥ್ ನೇರವಾಗಿ ರಿಸೆಪ್ಷನಿಸ್ಟ್ ಹತ್ರ ಹೋಗಿ ಬಂದಿರೋ ಗೆಸ್ಟ್ಗಳ ಲಿಸ್ಟ್ ಎಲ್ಲ ತೆಗಿಸ್ತಾ, ಡಾಕ್ಟರ್ ಸಂಯುಕ್ತ ಅಂತ ಹೆಸರಿದ್ಯಾ ನೋಡಿ ಅಂತಾನೂ ಹೇಳ್ದ. ರಿಸೆಪ್ಷನಿಸ್ಟು ಬೇಗ ಬೇಗ ಚೆಕ್ ಮಾಡಿ ನೋ ಸರ್ ಅಂತ ರಿಪ್ಲೈ ಮಾಡಿದ್ರು. ಅಂತವ್ರು ಯಾವ ಹೆಸರಿನವರು ನಮ್ಗೆ ಗೆಸ್ಟ್ ಅಲ್ಲ. ಆಗ ಸೆಕ್ರೆಟರಿ ಏನೋ ಯೋಚನೆ ಮಾಡಿ, ಸರ್ ಮೇ ಬಿ ಅವರು ರೂಮ್ ತಗೊಳ್ದೇ ಇರ್ಬೋದು, ಪಾರ್ಟಿ ಹಾಲ್ಗೆ ಏನಾದರೂ ಬಂದಿರ್ಬೋದು, ಒಂದ್ಸಲ ಚೆಕ್ ಮಾಡೋಣ ಬನ್ನಿ ಸರ್ ಅಂತ ಹೇಳ್ದ. ಸಿದ್ಧಾರ್ಥು, ಸೆಕ್ರೆಟರಿ, ಬಾಡಿ ಗಾರ್ಡ್ಸು, ಸ್ಟಾಫ್ಸು ಎಲ್ಲರೂ ಲಾಬಿಲಿ ಮತ್ತೆ ಹೋಟೆಲ್ ತುಂಬ ಸಂಯುಕ್ತನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸಿದ್ಧಾರ್ಥು ತನ್ನ ಹ್ಯಾಕರ್ ಫ್ರೆಂಡ್ ಜೊತೆ ಬ್ಲೂಟೂತಲ್ಲಿ ಕಾಂಟ್ಯಾಕ್ಟಲ್ಲಿ ಇದ್ದ. ಅವನಿಗೆ ಸಂಯುಕ್ತ ಯಾಕೆ, ಡಾಕ್ಟರ್ ಸಂಯುಕ್ತ ಯಾಕೆ ನಮ್ಮ ಹೋಟೆಲ್ಗೆ ಬಂದಿದ್ದಾರೆ ಅನ್ನೋ ಕ್ವಶನ್ ಮಾರ್ಕ್ ಜಾಸ್ತಿ ಆಯಿತು. ಅವ್ರು ನೋಡೋಕೆ ಹೇಗಿದ್ದಾರೆ ಅಂತ ಒಂದು ಸಣ್ಣ ಸುಳಿವು ಸಹ ಅವನಿಗೆ ಗೊತ್ತಿರಲಿಲ್ಲ. ಹಾಗಿರಬೇಕಾದ್ರೆ ಅವರ ಫ್ಲ್ಯಾಟ್, ಅವರ ಹೋಟೆಲಲ್ಲಿ ಅವರ ಫ್ಲ್ಯಾಟ್ ಪಕ್ಕದಲ್ಲಿರೋ ಐರಾನೇ ಡಾಕ್ಟರ್ ಸಂಯುಕ್ತ ಅಂತ ಅವನಿಗೆ ಗೊತ್ತೇ ಇರಲಿಲ್ಲ.
ಈ ಕಡೆ ಐರಾ ಮತ್ತು ಅಕ್ಷತ್ ಮಾತುಕತೆ ಜೋರಾಗಿ ನಡೆದಿತ್ತು. ಐರಾಗೆ ಇನ್ನೊಂದಿಷ್ಟು ಇನ್ಫಾರ್ಮೇಶನ್ ಬೇಕಾಗಿತ್ತು. ಅಕ್ಷತ್, ಫಿಸಿಯೋ ಫಾರ್ಮಾ ಕಂಪ್ನಿ ಬಗ್ಗೆ ನಾನು ಕೇಳಿದ್ದೀನಿ ಅಕ್ಷತ್, ಆದ್ರೆ ಅದು ಈಗ ಲಾಸಲ್ಲಿದೆ ಅಲ್ವಾ? ಅದರಿಂದ ನೀ ಹೇಗೆ ಶ್ರೀಮಂತನಾಗ್ತೀಯ? ತನ್ನ ಎದುರು ಕುಂತಿರೋ ಈ ಐರಾ ಆಗ್ಲೇ bad boys I love bad boys ಅಂತ ಹೇಳಿದ್ದು ಅವನಿಗೆ ತಲೆ ಹತ್ತಿತ್ತು. ತಾನು ಎಂಥ ಚಾಣಾಕ್ಷ ಅಂತ ಅವಳಿಗೆ ತಿಳಿಸ್ಬೇಕು ಅಂತ ಎಲ್ಲ ವಿಷಯನೂ ಅವಳು ಹೇಳಕ್ಕೆ ಮುಂದಾದ.
ಇಂಡಿಯಾದಲ್ಲೇ ಅಲ್ಲ, ಇಡೀ ಜಗತ್ತಲ್ಲೇ ಯಾರು ಅಂದ್ಕೊಳ್ದೇ ಇರೋವಂಥ ರಿಸರ್ಚು ಆ ಕಂಪ್ನಿಲಿ ನಡೆದಿದೆ. ನಮಗೆ ಇನ್ಫಾರ್ಮೇಷನ್ ಇದೆ. ಹಿಂದೆ ಡಾಕ್ಟರ್ ವಸುಂಧರಾ ಅಂತ ಒಬ್ಬರಿದ್ದರು, ಫೇಮಸ್ ಇದ್ದರು ಅವರು. ಅವ್ರದ್ದೇ ಈ ಕಂಪ್ನಿ. ತಾನು ಮಾಡಿದ ಸ್ಟೆಮ್ ಸೆಲ್ ರಿಸಲ್ಟ್ ಬಗ್ಗೆ ಎಲ್ಲೂ ಒಂದು ಸುಳಿವು ಬಿಟ್ಕೊಟ್ಟಿಲ್ಲ ಆಕೆ. ಇನ್ಫಾರ್ಮೇಷನ್ ಎಲ್ಲನೂ ಹೈಡ್ ಮಾಡಿ ಸತ್ತೋಗ್ಬಿಟ್ಟಿದ್ದಾಳೆ. ಬ್ಯಾಡ್ ಬಿಚ್. ಆ ಕಂಪ್ನಿ ನಂದಾಗೋವರೆಗೂ ಆ ರಹಸ್ಯ ನನಗೆ ಸಿಗಲ್ಲ
ಅಂತ ಹೇಳಿ ಮಾತು ಮುಂದುವರಿಸ್ತಾ. ಡಾಕ್ಟರ್ ವಸುಂಧರ ಬೇರೆ ಯಾರು ಅಲ್ಲ, ಐರಾನ್ ತಾಯಿ ಆಗಿದ್ಲು. ಇದನ್ನೆಲ್ಲ ಕೇಳಿ ಅವಳಿಗೆ ಸಿಕ್ ಬಂತಾದ್ರೂ ಇನ್ಫಾರ್ಮೇಶನ್ಗೋಸ್ಕರ ಸುಮ್ಮನೆ ಇದ್ಲು. ನನಗೆ ಗೊತ್ತಿಲ್ಲದೆ ಇರೋ ಎಷ್ಟೊಂದು ರಹಸ್ಯಗಳು ಆ ಕಂಪ್ನಿಲಿ ಇದೆ ಅಂತ ನನಗೆ ಇವಾಗ ಗೊತ್ತಾಗ್ತಾ ಇದೆ. ನನ್ನಮ್ಮನ ಸಾವಿಗೂ ಇದಕ್ಕೂ ಏನಾದರೂ ಸಂಬಂಧ ಇದೆಯಾ? ಇದರಲ್ಲಿ ಯಾರ್ಯಾರು ಶಾಮೀಲಾಗಿರ್ಬೋದು ಅಂತ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡಿದ್ಲು. ಅವಳಿಗೆ ಎಲ್ಲರ ಮೇಲೂ ಸಿಟ್ ಬರಕ್ ಸ್ಟಾರ್ಟ್ ಆಯ್ತು. ಅಕ್ಷತ್ ಮೇಲಂತೂ ಇನ್ನೂ ಸಿಟ್ ಬರಕ್ ಸ್ಟಾರ್ಟ್ ಆಯ್ತು. ಬಟ್ ಅವಳಿಗೆ ಇನ್ನೂ ಅಕ್ಷತಿಂದ ತಿಳ್ಕೊಬೇಕಾಗಿರೋ ಒಂದು ವಿಷಯ ಇತ್ತು. ಅದಕ್ಕೆ ಅವಳು ಕೂಲಾಗಿ ಇದ್ಲು. ಅಕ್ಷತ್, ಐರಾಗೆ ಟ್ವಿನ್ಸ್ ಆಗಿದ್ವು ಅಂತೆ, ಹೌದಾ? ಅವರು ಎಲ್ಲಿದ್ದಾರೆ ಈಗ?
What really? ಆ ವಿಷಯ ನನಗೆ ಗೊತ್ತಿಲ್ಲ ಅಂದ. ಆದರೆ ಆ ಡೊಮ್ಮಿ ನನ್ನ ಕನಸೆಲ್ಲ ಹಾಳು ಮಾಡಿದ್ಲು. ಅವಳನ್ನ ಮದುವೆ ಆಗಿ ಆ ಕಂಪ್ನಿನ ನನ್ನ ಹೆಸ್ರಿಗೆ ಮಾಡ್ಕೊಂಡು ಅವಳನ್ನ ಬಿಟ್ಬಿಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಮದುವೆಗೆ ಮುಂಚೆನೇ ಪ್ರೆಗ್ನೆಂಟ್ ಆಗಿ ಬಂದಿದ್ಲು. ತನ್ನ ಮಕ್ಕಳಿಗೆ ತಂದೆ ಯಾರು ಅನ್ನೋದೇ ಅವಳಿಗೆ ತಿಳಿದಿಲ್ವಂತ, ಬೇಡಿ ಬ್ಲಿಚ್ ಅಂದ.
ಅಕ್ಷತ್ಗೆ ತನ್ನ ಮಕ್ಕಳ ಬಗ್ಗೆ ಯಾವುದೇ ಇನ್ಫಾರ್ಮೇಶನ್ ಗೊತ್ತಿಲ್ಲ ಅಂತ ಅನ್ಕೊಂಡು ಅವಳಿಗೆ ಮತ್ತೆ ಕನ್ಫ್ಯೂಸ್ ಆಗೋಕೆ ಸ್ಟಾರ್ಟ್ ಆಯ್ತು. ಇವತ್ತು ಐರ ಹಾಕಿರೋ ಡ್ರೆಸ್ಸು, ಅವಳ ಹೇರ್ ಸ್ಟೈಲು, ಅವಳ ನುಣುಪಾಗಿರೋ ಕಾಲು ನೋಡ್ತಾ ಅಕ್ಷತ್ಗೆ ಇನ್ನೂ ಆಸೆ ತಲೆಗೆರಕ್ಕೆ ಸ್ಟಾರ್ಟ್ ಆಯ್ತು. ಮಾದಕವಾಗಿ ಅವಳನ್ನೇ ನೋಡ್ತಾ ಕಿಸ್ ಮಾಡೋಣ ಅಂತ ಹತ್ರಕ್ಕೆ ಬರ್ತಾ ಇದ್ದ. ಆದ್ರೆ ಸಡನ್ ಆಗಿ ಐರಾ ವ್ಯಂಗ್ಯವಾಗಿ ನಗಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಾಗ ಅಕ್ಷತ್ಗೆ ಕನ್ಫ್ಯೂಷನ್ ಆಯ್ತು, ಯಾಕೆ ಹಿಂಗೆ ನಗ್ತಿದ್ದಾಳೆ ಅಂತ ಅಂತ ಇರ್ಬೇಕಾದ್ರೆ, ಅಕ್ಷತ್, ನಿನ್ಗೊಂದು ಸ್ಪೆಷಲ್ ಗಿಫ್ಟ್ ಇದೆ, ನಿನ್ ಹಿಂದೆ ಯಾರಿದ್ದಾರೆ ನೋಡು ಅಂತ ಅಂದ್ಲು. ಅಕ್ಷತ್ಗೆ ಕನ್ಫ್ಯೂಷನ್ ಆಗಿ ಹಿಂದೆ ತಿರುಗಿ ನೋಡ್ದ. ಅವನ ಹಿಂದೆ ಬುಸ್ಕುಡ್ತಾ ನಿಂತಿದ್ದ ಪ್ರಿಯಾ ನೋಡಿ ಅವನೊಂದು ಕ್ಷಣ ಶಾಕೇ ಆಗೋದ.
Swapna, what are you doing here?
ಸ್ವಪ್ನಾಗಂತೂ ತುಂಬಾನೇ ಕೋಪ ಬಂದಿತ್ತು. ಕೋಪದಲ್ಲಿ ಅಕ್ಷತ್ಗೆ ಕೇಳಿದ್ದು,
Akshat, what is that?
ಈಗ ಪ್ರಿಯಾನ ಗಮನ ಐರನ್ ಮೇಲೆ ಬಿತ್ತು.
ನನ್ನ ಅಕ್ಷತ್ನ ದೂರ ಮಾಡಬೇಕು ಅಂತ ಇಷ್ಟೆಲ್ಲ ನಾಟಕ ಮಾಡ್ತಾ ಇದೀಯಾ? ನನಗೆ ಗೊತ್ತಿತ್ತು ನೀನು ಹೀಗೆ ಏನಾದರೂ ಮಾಡ್ತೀಯಾ ಅಂತ ಹೇಳಿ.